ಅಂತ ಅನ್ಸುತ್ತೆ. ಬಹಳ ಅದ್ಭುತವಾಗಿ ಮಾಡ್ತಾ ಇದ್ರು.
ಅವರ ಒಂದು ಅಂಗುಲಿಮಾಲದು ಅಥವಾ ರಕ್ತಾಕ್ಷದು ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ?
ಖಂಡಿತ. ಆ್ಯಕ್ಚುಲಿ ಅಂಗುಲಿಮಾಲಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ಹೇಳಿದ ಮೇಲೆ ಕೆಲವು ಸತಿ ಆಮೇಲೆ ಯಾವತ್ತಾರು ಒಂದಿನ ತರಗತಿಯಲ್ಲಿ ನೋಡೋಣ, ಹೇಳು ನೋಡೋಣ, ಈ ಪದ್ಯಕ್ಕೆಲ್ಲಿ ನೋಡೋಣ, ಒಂದು ರಾಗ ಹಾಕು, ಇದನ್ನೊಂಚೂರು ಹಿಂಗೆ ಬಂದು ಮಾಡಿ ತೋರಿಸು ಅಂತ ಕೂಡ ಅವರು ಕ್ಲಾಸಲ್ಲಿ ಅವಕಾಶಗಳು ಕೊಡ್ತಾ ಇದ್ರು ಮೇಷ್ಟ್ರು.
ಹಾಂ
ಬಹುಶಃ ಅಂಗುಲಿಮಾಲದ ಒಂದು ಭಾಗನ ನಾನು ನೆನಪಿರುವಷ್ಟು ಹೇಳ್ತೀನಿ, ಜೊತೆ ಕೆಲವು ಡೈಲಾಗ್ಸ್ ನೆನಪಿದೆ, ಪೂರ್ತಿ ನೆನಪಿಲ್ಲ ನನಗೆ. ಅಂಗುಲಿಮಾಲನ ಬಗೆಗೆ ತಿಳಿದುಕೊಂಡು ಬುದ್ಧ ಅವನ ಗುಹೆಯ ಕಡೆಗೆ ಬರ್ತಾನೆ.
ಹಾಂ ಹಾಂ
ಸಿಕ್ಕಿದವರನ್ನ ಮುರಿದು ಅವರ ಅಂಗುಲಿಗಳನ್ನು ಕತ್ತರಿಸಿ ಮಾಲೆ ಹಾಕಿಕೊಳ್ಳುವ ಒಬ್ಬ ಅತ್ಯಂತ ಕಿಡಿಗೇಡಿಯಾಗಿ, ಸಮಾಜ ಕಂಟಕನಾಗಿ ಅಂಗುಲಿಮಾಲ ಇರ್ತಾನೆ. ಆದರೆ ಬುದ್ಧ ಅವನ ಹೃದಯದ ಅಂತಃಕರಣವನ್ನು ಹೇಗೆ ಮೀಟ್ತಾನೆ ಅನ್ನುವ ಭಾಗ ಇದೆಯಲ್ಲ, ಅದು ತುಂಬ ಈಗಲೂ ನನಗೆ ಮೇಷ್ಟ್ರು ಅಲ್ಲಿ ನಿಂತ್ಕೊಂಡು ಆ ಬಿಳಿ ಪೈಜಾಮ, ಬಿಳಿ ಜುಬ್ಬ, ಅದ್ಭುತವಾದಂತಹ ಒಂದು ಮುಖಚರ್ಯೆ ಎಷ್ಟು ಚೆನ್ನಾಗಿ ಅಭಿನಯಿಸ್ತಿದ್ರು, ಅದು ನನ್ನ ಕಣ್ಣಿಗೆ ಕಟ್ಟಿದಾಗಿದೆ.
ಹ್ಞೂ
ಇದು ನನ್ನ ಅವರಿಗೆ ನಾನು ಕೊಡುವಂಥ ಕಾಣಿಕೆ ಅಂತ ನಾನು ಅಂದ್ಕೊಳ್ತೀನಿ. ಅಂಗುಲಿಮಾಲ ಏಕಾಕ್ಷ ಅಲ್ಲಿ ಕುತ್ಕೊಂಡಿದ್ದಾರೆ, ಏನೋ ಹೊರಗಡೆ ಸದ್ದಾಗ್ತಾ ಇದೆ.
ಹ್ಞೂ ಹ್ಞೂ
ಏನದು ಸದ್ದು? ಯಾರೋ ನಡ್ಕೊಂಡು ಬರ್ತಾ ಇರೋ ಹೇಗಿದೆ ಬುದ್ಧಿ ಈ ಹೊತ್ತಿನಲ್ಲಿ. ಯಾರಿಗೋ ಬದುಕು ಸಾಕಾಗಿರಬಹುದು, ಸಾಯಲು ಬೇರೆ ದಾರಿಗಳು ಇಲ್ಲದಿರಬಹುದು. ಬರ್ತಾ ಇರೋರು ಮನುಷ್ಯ, ನರಪ್ರಾಣಿ. ಈ ಹೊತ್ತಿನಲ್ಲಿ ಬುದ್ಧ ಒಳಗಡೆ ಬರ್ತಾನೆ.
ಹಾಂ ಹಾಂ
ಬರುವ ಮುಂಚೆ ಏಕಾಕ್ಷ, ಒಡೆಯ, ಗೂಢಚಾರನಿರಬಹುದೇ? ಗೂಢಚಾರ? ಸಿಂಹದ ಗುಹೆಯಲ್ಲಿ ಏನೇನು ಸಾಮಾನುಗಳು ಇರಬಹುದು ಎಂದು ಎಣಿಕೆ ಮಾಡಲು ಬಸವ ಬಂದಂತಿದೆ. ನಿಲ್ಲು ಅಲ್ಲಿ, ನಿಲ್ಲು ಅಲ್ಲಿ. ನಾನು ನಿಂತೇ ಇದ್ದೇನೆ, ನೀನು ಮಾತ್ರ ಇನ್ನು ನಿಂತಿಲ್ಲ. ಏಯ್, ಯಾರು ನೀನು? ಯಾರು ನೀನು ಸನ್ಯಾಸಿ? ಅಂಗುಲಿಮಾಲನಿಗೆ ಎದುರಾಡಿ ಬದುಕಬಲ್ಲವೇ?
ಎದುರಾಡದಿರು. ಯಾರು ನೀನು ಈ ಹೊತ್ತಿನಲ್ಲಿ ಇಲ್ಲಿ? ಓಹೋ, ಅಂಗುಲಿಮಾಲ, ನೀನೇ? ನಿನಗಾಗಿಯೇ ಹುಡುಕಿ ಹುಡುಕಿ ಬಂದಿರುವೆ. ನನಗಾಗಿ ಈ ಹೊತ್ತಿನಲ್ಲಿ <laughs> ಸಾವಿನ ಕಣಿವೆಗೆ? ಹೌದು ಮಗು, ನಿನಗಾಗಿಯೇ, ನಿನಗಾಗಿಯೇ. ನೋಡದಿರು ಸನ್ಯಾಸಿ, ನೀ ಹಾಗೆ ಎನ್ನ ನೋಡದಿರು ಸನ್ಯಾಸಿ. ನೋಡದಿರು ನೀನೆನ್ನ. ನಿನ್ನ ಕಣ್ಣೊಳಗೆ ಸಮುದ್ರಗಳು ಅಲೆಗಳು ಉಕ್ಕುತ್ತಿವೆ. ಅದನ್ನು ನಾನು ನೋಡಲಾರೆ. ನೋಡದಿರು ಸನ್ಯಾಸಿ. ಕಂದ, ಮಗು, ಕಂದ, ಮಗು, ಇದೇನೋ ಬಹಳ ಹೊಸದಾಗಿದೆ ನನಗೆ. ಯಾರು ಹಾಗೆನ್ನುತ್ತಿರುವವರು? ಕಂದ, ಅಂಗುಲಿಮಾಲ. ಯಾರು ಸನ್ಯಾಸಿ ನೀನು? ನೀನು ಮಾಟಗಾರನೇ? ಎಂದೂ ನನ್ನ ಕೈಯಿಂದ ಖಡ್ಗ ಕೆಳಗೆ ಬಿದ್ದಿಲ್ಲ, ಮಣ್ಣು ಮುಟ್ಟಿಲ್ಲ. ಹೇಳು, ಏಕೆಲ್ಲಿ ಬಂದಿರುವೆ? ಯಾರು ನೀನು? ಮಗು, ಕಂದ ಎಂದು ಯಾಕೆ ನನ್ನನ್ನು ಕರೆಯುತ್ತಿರುವೆ? ನೋಡಲಾರೆ ನಿನ್ನನ್ನು ನಾನು. ನಾನು ಪ್ರೇಮವನ್ನು ಕಲಿಯುತ್ತಿರುವ ಭಿಕ್ಷು. ಪ್ರೇಮ. ಏ ಸನ್ಯಾಸಿ, <laughs> ಸುಳ್ಳು ಪೊಳ್ಳುಗಳನ್ನ ಬೊಗಳಬೇಡ. ಇದು ಸಾವಿನ ಕಣಿವೆ. ನೀನು ಯಾಕೆ ಬಂದಿದ್ದೀಯೇ ಅದನ್ನು ಮಾತ್ರ ಹೇಳು.
ಯಾರು ಸನ್ಯಾಸಿ ನೀನು? ಏಕೆ ನನ್ನನ್ನು ಹೀಗೆ ಸಂಬೋಧಿಸುತ್ತಿರುವೆ? ಯಾರು ನೀನು? ಯಾರು ನೀನು? ಕಂದ ಅಂಗುಲಿಮಾಲ, ನಿನ್ನನ್ನೇ ಹುಡುಕಿ ಬಂದಿರುವೆ. ವಂದನೆಗಳು.
ಹಬ್ಬಬ್ಬ, ನಟ ಭಯಂಕರಿ ಅಂತ ನಿಮ್ಮನ್ನ ಕರಿಬೇಕು ಅನ್ಸುತ್ತೆ ಮೇಡಮ್. ಎಷ್ಟು ಅದ್ಭುತವಾಗಿ ನಟನೆಯನ್ನ ಮಾಡಿದ್ರಿ. ಯಾಕೆಂದ್ರೆ ಆ ವಾಯ್ಸ್ ಮಾಡ್ಯುಲೇಷನ್ನ ರಂಗಾಯಣದಲ್ಲಿ, ರಂಗಭೂಮಿಯಲ್ಲಿ ಕಲಾವಿದರಿಗೆ ಹೇಳ್ಕೊಡುವಾಗ ಆ ಫ್ಲಿಪ್ ಅಂತ ಏನು ಕರಿತೀವಿ, ಈ ಕಡೆ ವ್ಯಾಘ್ರವಾಗಿ ಡೈಲಾಗ್ ಡೆಲಿವರಿ ಮಾಡಬೇಕು, ಆ ಎಕ್ಸ್ಪ್ರೆಷನ್ಸ್ ಕೊಡಬೇಕು. ಅದೇ ಎಕ್ಸ್ಟ್ರೀಮ್ ಇದರಲ್ಲಿ ಆ ಗೌತಮ ಬುದ್ಧನ ಶಾಂತತೆಯನ್ನ, ಯಾಕೆಂದ್ರೆ ನಾವು ಯಾರು ಗೌತಮ ಬುದ್ಧನೂ ನೋಡಿಲ್ಲ, ಅಂಗುಲಿಮಾಲನೂ ನೋಡಿಲ್ಲ.
ಹೌದು ಹೌದು ಹೌದು.
ನಿಮ್ಮ ಭಾವನೆಗಳ ಮುಖಾಂತರ, ನಿಮ್ಮ ಹಾವಭಾವ, ವಾಯ್ಸ್ ಮಾಡ್ಯುಲೇಷನ್ ಮುಖಾಂತರವೇ ಅವ್ರು ಯಾರು ಅಂತ ನಮಗೆ ಚಿತ್ರಿಸಿ ಹೇಳ್ತಾ ಇದ್ರಿ. ನಾನು ಸುಮ್ಮನೆ ಒಂದು ಸಣ್ಣ ಪ್ರೇಕ್ಷಕರಾಗಿ ಕೂತ್ಕೊಂಡು ನಿಮ್ಮನ್ನು ಗಮನಿಸ್ತಾ ಇದ್ದೆ.
ಬಹುಶಃ ಕಲಾವಿದರು ಅಂದ್ರೆ ಹಾಗೇನೆ ಸವಿ.
ನೀವು ಎಷ್ಟು ಅದ್ಭುತವಾಗಿ ಅವನ ಕ್ರೌರತೆಯನ್ನು ಪರಿಚಯ ಮಾಡಿದ್ರಿ, ಹಾಗೆ ಗೌತಮ ಬುದ್ಧರ ಶಾಂತತೆಯನ್ನು ಪರಿಚಯ ಮಾಡಿದ್ರಿ. ಅವರಿಬ್ಬರ ಪ್ರೇಮದ ಒಂದು ಅಂಕುರತೆಯನ್ನ ಹೇಗೆ ಗೌತಮ ಬುದ್ಧ ಅವರಲ್ಲಿ ಆ ಬೀಜವನ್ನ ಬಿತ್ತಿದ್ರು, ಅವನಲ್ಲಿ ಆಗ್ತಿದ್ದ ಬದಲಾವಣೆಗಳನ್ನ ತಿಳಿಸಿದ್ರಿ. ತುಂಬಾ ಅದ್ಭುತವಾಗಿ ತಿಳಿಸಿದ್ರಿ. ನನಗಂತೂ ಇದರ ಒಂದು ಹ್ಯಾಂಗ್ ಓವರ್ನಲ್ಲೇ ಇರಬೇಕು ಅಂತ ಅನ್ಸೋಷ್ಟು ಅದ್ಭುತವಾಗಿತ್ತು ನಿಮ್ಮ ನಟನೆ.